ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬೆನ್ನಲ್ಲೇ ದರ್ಶನ್ ಮನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ರಿಟ್ರೀವ್ ಮಾಡಿದೆ ಖಾಕಿ. ದರ್ಶನ್ ಮನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕಂಪ್ಲೀಟ್ ಆಗಿ ಹೊರತೆಗೆದಿದೆ ಖಾಕಿ. ಸಿಐಡಿ ಸೈಬರ್ ತಜ್ಞರಿಂದ ಸಿಸಿಟಿವಿ ದೃಶ್ಯಾವಳಿಗಳನ್ನ ರಿಟ್ರೀವ್ ಮಾಡಲಾಗಿದೆ. ಆರೋಪಿಗಳು ಹೊರಗೆ ಬಂದು ಹೋಗಿರೋದು ಕೂಡ ಅಲ್ಲಿ ಪತ್ತೆಯಾಗಿದೆ. ಜೂನ್ 8ರಿಂದ ಜೂನ್ 10ರವರೆಗಿನ ಚಲನವಲನಗಳು ಕೂಡ ಪತ್ತೆಯಾಗಿದೆ. ಕೃತ್ಯಕ್ಕೆ ಬಳಸಿದ ವಾಹನಗಳ ಸಂಚಾರ ಕೂಡ ಸರಿಯಾಗಿದೆ. ಸಿಸಿಟಿವಿ ವಿಡಿಯೋವನ್ನ ರಿಟ್ರೀವ್ ಮಾಡಿ ಪಂಚನಾಮೆಯನ್ನ ಪೂರ್ಣಗೊಳಿಸಿದೆ ಟೀಮ್. ದರ್ಶನ್ ಗ್ಯಾಂಗ್ ಒಂದು ಕಡೆ ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದೆ. ಇದರ ಬೆನ್ನಲ್ಲೇ ದರ್ಶನ್ ಮನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ಅಧಿಕಾರಿಗಳು ಈಗಾಗಲೇ ರಿಟ್ರೀವ್ ಮಾಡಿದ್ದಾರೆ. ಸಿಐಡಿ ಸೈಬರ್ ತಜ್ಞರಿಂದ ಸಿಸಿಟಿವಿ ದೃಶ್ಯಾವಳಿಗಳನ್ನ ರಿಟ್ರೀವ್ ಮಾಡಲಾಗಿದ್ದು, ಇನ್ನು ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನ ಕಂಪ್ಲೀಟ್ ಆಗಿ ಎಲ್ಲ ಕಲೆ ಹಾಕ್ತಿದ್ದಾರೆ. ಆರೋಪಿಗಳು ಹೊರಗೆ ಬಂದಿರೋದು, ಹೊರಗಡೆ ಓಡಾಡಿರೋದು ಎಲ್ಲವೂ ಕೂಡ ಅದರಲ್ಲಿ ಪತ್ತೆಯಾಗಿದೆ. ಜೂನ್ 8ನೇ ತಾರೀಕಿನಂದು 10ನೇ ತಾರೀಕಿನವರೆಗಿನ ಅವರನ್ನ ಚಲನವಲನಗಳೆಲ್ಲವನ್ನ ಕಂಪ್ಲೀಟ್ ಆಗಿ ಸೆರೆ ಸಿಕ್ಕಿದೆ. ಹಾಗಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನ ರಿಟ್ರೀವ್ ಮಾಡಿಕೊಂಡು ಸಂಬಂಧಪಟ್ಟಂತಹ ಸಾಕ್ಷ್ಯಗಳನ್ನೆಲ್ಲವನ್ನ ಕಲೆ ಹಾಕಿದ್ದಾರೆ. ಕೃತ್ಯಕ್ಕೆ ಬಳಸಿದಂತಹ ವಾಹನ ಸಂಚಾರ ಕೂಡ ಅದರಲ್ಲಿ ಸೆರೆ ಸಿಕ್ಕಿದೆ.